ಲೋ ಗಿರೀಶ, ಏನು ನೀನು ಸುಳ್ಳು ಹೇಳ್ಬಿಟ್ಟು ಇಡೀ ಕ್ಲಾಸ್ ಸ್ಕೂಲಲ್ಲೇ ಫೇಮಸ್ ಆಗೋಗ್ಬಿಟ್ಟಿಯಲ್ಲೋ? ಅಜ್ಜಿ ಸತ್ತೋದ್ರು ಅಂತ ಸುಳ್ಳು ಹೇಳಿ ತಗ್ಲಾಕೊಂಡ್ಬಿಟ್ಟಿಯಂತೆ. ನಿಮ್ಮ ಅಜ್ಜಿನೇ ಟೀಚರ್ ಹತ್ರ ಸರಿಯಾಗಿ ಆಪಿಟ್ಕೊಟ್ರಂತೆ, ಹೌದೇನೋ? ಹ್ಞೂ ಕಣ್ರು, ಹೌದು, ನಮ್ಮ ಅಜ್ಜಿನೇ ತಗ್ಲಾಕೊಟ್ಬಿಟ್ರು. ನಾನೇನು ಅಜ್ಜಿ ತೀರೋದ್ರು ಅಂತ ಸುಳ್ಳು ಹೇಳ್ಬಿಟ್ಟು ಹದಿನೈದು ದಿನ ರಜಾ ತಗೊಂಡಿದ್ದೆ. ಆದ್ರೆ ಟೀಚರು ನಮ್ಮ ಅಜ್ಜಿದು ಸೋಡಾ ಅಂಗಡಿಗೆ ಹೋಗ್ಬಿಟ್ಟು ಜ್ಯೂಸ್ ಕೊಡಿ ಅಂತ ಕೇಳ್ಬಿಟ್ಟು ನಮ್ಮ ಅಜ್ಜಿ ನಮ್ ಟೀಚರು ಅಂತ ಕಂಡಿಡ್ದ್ಬಿಟ್ಟು ಎಲ್ಲ ಮಿಸ್ ಆಗಿ ಚಿತ್ರಾನ್ನ ಪತ್ರಾನ್ನ ಆಗೋಗೋಯ್ತು ಕಣ್ರೋ. ಹಾಗಾದ್ರೆ ನಿಮ್ಮ ಅಜ್ಜಿಗೆ ಏನಾದ್ರೂ ಸರಿಯಾಗಿ ಕಾಟ ಕೊಡು, ಅವಾಗ ನಿಮ್ಮ ಅಜ್ಜಿ ನಿನ್ ವಿಚಾರಕ್ಕೆ ಬರಕ್ ಹೋಗಲ್ಲ. ಹ್ಮ್, ನಮ್ಮ ಅಜ್ಜಿಗೆ ನಾನು ತಲೆ ಆಟೆ ಮಾಡ್ಬೇಕು, ಕಾಟ ಕೊಡ್ಬೇಕು ಅಂತಿದೀನಿ. ಮತ್ತೆ ನಿಮ್ಮ ಅಜ್ಜಿ ಇವಾಗ್ಲೂ ಜ್ಯೂಸ್ ಅಂಗಡಿ ಇಟ್ಟಿದಾರ, ಏನ್ ಅಂಗಡಿ ಇಟ್ಟಿದ್ದಾರೆ? ಮೊನ್ನೆ ಐಸ್ ಕ್ರೀಮ್ ಗಾಡಿ ಇಟ್ಟಿದ್ರಂತೆ, ಇವತ್ತೇನ್ ಸಮಾಚಾರ? ಏ, ಇವತ್ತು ಐಸ್ ಕ್ಯಾಂಡಿ ಇಟ್ಕೊಂಡು ಅದೆಲ್ಲ ಪಾರ್ಕ್ ಹತ್ರ ನಿಂತಿದ್ರಪ್ಪ, ಗೊತ್ತಿಲ್ಲ ಹ್ಮ್, ಎಲ್ಲೋಯ್ತಾ ಏನ. ಸರಿ, ಹಾಗಾದ್ರೆ ನಡಿ, ನಿಮ್ಮ ಅಜ್ಜಿ ಗಾಡಿಲಿ ನಮ್ಗೊಂದೊಂದು ಐಸ್ ಕ್ಯಾಂಡಿ ಕೊಡ್ಸೋ ಗಿರೀಶ. ಓ, ನಾವೆಲ್ಲ ನಿನ್ ಫ್ರೆಂಡ್ಸ್ ತಾನೆ, ಫ್ರೀಯಾಗಿ ಒಂದು ಐಸ್ ಕ್ಯಾಂಡಿನೂ ಕೊಡ್ಸಕ್ಕಾಗಲ್ವಾ ನಿನಗೆ? ಪ್ಲೀಸ್ ಕಣ, ಕೊಡ್ಸೋ. ನಾವ್ ಬರೀ ಒಂದ್ ಐದ್ ಜನ ಇದೀವಪ್ಪ, ಐಸ್ ಐದ್ ಐಸ್ ಕ್ಯಾಂಡಿ ಕೊಡ್ಸೋ. ಏನು, ಫ್ರೀಯಾಗ? ನಾನೆಲ್ಲಾದ್ರೂ ಫ್ರೀಯಾಗಿ ಐಸ್ ಕ್ಯಾಂಡಿ ನಿಮ್ಗೆಲ್ಲ ಕೊಡಿಸ್ಬಿಟ್ರೆ ನಮ್ಮ ಅಜ್ಜಿ ನನ್ ಗ್ರಾಚಾರ ಬಿಡಿಸಿ ನನ್ನನ್ನ ತೋರಣ ತರ ಬಾಗ್ಲಲ್ಲಿ ನೇತಾಕ್ಬಿಡುತ್ತೆ, ಗೊತ್ತಾ ನಿನಗೆ? ಫ್ರೀಯಾಗಿ ನನಗೆ ಕೊಡಲ್ಲ ನಮ್ಮ ಅಜ್ಜಿ. ನಾನು ಇಡೀ ದಿನ ಐಸ್ ಕ್ಯಾಂಡಿ ಗಾಡಿಗೆ ಕಸ್ಟಮರ್ ತಂದು ಕೊಟ್ರು ನಮ್ಮ ಅಜ್ಜಿ ನನಗೆ ಒಂದ್ ಐಸ್ ಕ್ಯಾಂಡಿ ಕೊಡೋದೇ ಹೆಚ್ಚು. ಆ, ನಿಮ್ಮನ್ನೆಲ್ಲ ಕರ್ಕೊಂಡು ಫ್ರೀಯಾಗಿ ಕೊಡಿಸ್ಬಿಟ್ರೆ ನನ್ ಕತೆ ಮುಗೀತ್ ಅನ್ಕೊಳ್ಳಿ ನೀವು. ಓ, ನಿಮ್ಮ ಅಜ್ಜಿ ಇಷ್ಟೆಲ್ಲ ನಿನಗೆ ತೊಂದರೆ ಮಾಡಿದ್ದಾರೆ, ಟೀಚರ್ ಹತ್ರ ಸಿಗಾಕ್ಸಿದ್ದಾರೆ, ಎಲ್ಲ ಪ್ರಾಬ್ಲಮ್ ಮಾಡಿದ್ಮೇಲೆ ನೀನ್ ನಮಗೆ ಒಂದೊಂದು ಐಸ್ ಕ್ಯಾಂಡಿ ಕೊಡ್ಸಲ್ವಾ? ನಡಿ, ನಿಮ್ಮ ಅಜ್ಜಿಗೆ ಕಾಟ ಕೊಡೋಣ. ನಮ್ಮನ್ನೆಲ್ಲ ಕಸ್ಟಮರ್ ತರ ಕರ್ಕೊಂಡ್ ಬಂದೀನಿ ಅಂತ ಕರ್ಕೊಂಡೋಗು, ನಾವೆಲ್ಲ ಐಸ್ ಕ್ಯಾಂಡಿ ತಗೊಂಡ್ ತಿಂತೀವಿ. ಆಮೇಲೆ ದುಡ್ಡು ಕೊಡ್ದಂಗೆ ಎಲ್ಲರೂ ಓಡೋಗ್ಬಿಡೋಣ ಅಷ್ಟೇನೆ. ನಾವು ತಪ್ಪಿಸ್ಕೊಂಡು ಹೋಗಿದ್ದು ಅಂತ ಹೇಳು, ನೀನ್ ಪಾರ್ಟಿ ಕೊಟ್ಟಂಗೂ ಆಗುತ್ತೆ ನಮಗೆ. ನಡಿಯೋ ಗಿರೀಶ, ಇರ್ಲಿ. ಏ, ನಿಮ್ಮ ಅಜ್ಜಿಗೆ ಇಷ್ಟು ಕಾಟ ಕೊಡ್ಲಿಲ್ಲ ಅಂದ್ರೆ ಏನ್ ನೀನು? ನೀನ್ ಹೇಳೋದು ಸರಿನೇ ಕಣೆ. ನಡಿ ಅತ್ಲಾಗಿ, ನೋಡೇ ಬಿಡೋಣ. ಆ, ನಾನು ಪಾರ್ಟಿ ಕೊಡಕ್ ಟ್ರೈ ಮಾಡ್ತೀನಿ ಆಯ್ತಾ? ಅಜ್ಜಿ ಗಾಡಿಯಿಂದ ಎಲ್ಲರಿಗೂ ಒಂದೊಂದು ಐಸ್ ಕ್ಯಾಂಡಿ ಕೊಡಿಸ್ತೀನಿ, ದುಡ್ಡು ಕೊಡ್ದಲೆ ಓಡೋಗಿ. ಆಮೇಲೆ ನಾನ್ ತಪ್ಪಿಸ್ಕೊಬಿಡ್ತೀನಿ, ನಂಗ್ ಗೊತ್ತಿಲ್ಲ ಅವ್ರು ಹೋಗ್ಬಿಟ್ರು ಅಂತ. ಆದ್ರೆ ಅಜ್ಜಿ ನಿಮ್ಮನ್ನೆಲ್ಲ ಹಿಡ್ದಾಕಬಿಟ್ರೆ ನನಗ್ ಗೊತ್ತಿಲ್ಲಪ್ಪ, ನಾನಂತೂ ದುಡ್ಡು ಕೊಡಲ್ಲ. ಎಲ್ಲರೂ ನೀವ್ ನಿಮ್ ನಮ್ಮ ಅಜ್ಜಿ ಹತ್ರ ಸಿಗಾಕೊಂಡ್ರೆ ಮಾತ್ರ ನೀವೇ ದುಡ್ಡು ಕೊಡ್ಬೇಕಾಯ್ತಾ? ಈ ice candy party, ice candy party, ನಡೀರಿ ನಡೀರಿ ಹೋಗೋಣ. ಗಿರೀಶನ ಅಜ್ಜಿ ಐಸ್ ಕ್ಯಾಂಡಿ ಗಾಡಿಗೆ ಹೋಗಿ ಎಲ್ಲರೂ ಒಂದೊಂದು ದೊಡ್ಡ ಐಸ್ ಕ್ಯಾಂಡಿ ತಗೊಂಡ್ ಮಜ್ಜಾ ಉಡಾಯ್ಸೋಣ. ಐಸ್ ಕ್ಯಾಂಡಿ ಪಾರ್ಟಿ ಹುಹು. ಅಯ್ಯೋ ಪಾಪ, ನಮ್ಮನೆ ಚುಪ್ಪಿಗೆ ಲೂಸ್ ಮೋಷನ್, ಅದಕ್ಕೆ ನನ್ನ ಜೊತೆ ಐಸ್ ಕ್ಯಾಂಡಿ ಮಾರಕ್ಕೆ ಬರ್ಲಿಲ್ಲ ಪಾಪ. ಈ ಐಸ್ ಕ್ರೀಮು ಐಸ್ ಕ್ಯಾಂಡಿನೆಲ್ಲ ಇವತ್ತು ನಾನೇ ಅತ್ಲಾಗ ಮಕ್ಕಳನ್ನೆಲ್ಲ ಕರೆದು ಹೋಗಿ ಮಾರಬೇಕು. ದಿನ ನಮ್ಮ ಚುಪ್ಪಿ ನನ್ನೊಟ್ಟಿಗೆ ಬಂದ್ಬಿಡ್ತಿದ್ಲಾ. ಇರಾ ಬರ ಮಕ್ಕಳು ಸುತ್ತಮುತ್ತ ಪಾರ್ಕಲ್ಲಿರೋ ಎಲ್ಲರನ್ನೂ ಕರ್ಕೊಂಡು ಕರ್ಕೊಂಡು ಇಲ್ಲಿವರೆಗೂ ಬಂದು ಐಸ್ ಕ್ಯಾಂಡಿ ಬೇಗ ಬೇಗ ಮಾರೋ ಥರ ಮಾಡ್ತಿದ್ಲು ನನ್ನ ಮೊಮ್ಮಗಳು. ಇವತ್ತು ಲೂಸ್ ಮೋಷನ್ನು ಪಾಪ, ಬಾತ್ರೂಮಲ್ಲೇ ಫಿಕ್ಸ್ ಆಗ್ಬಿಟ್ಟವಳು, ಏನ್ ಮಾಡೋದು? ಅಯ್ಯೋ ದೇವ್ರಿ, ಪರವಾಗಿಲ್ವೇ ನಮ್ ಗಿರೀಶ. ಚುಪ್ಪಿ ಇಲ್ಲ ಅಂದ್ರೂ ಗಿರೀಶ ಅವ್ನ ಫ್ರೆಂಡ್ಸ್ಗಳನ್ನೆಲ್ಲ ಇಲ್ಲಿ ಕರ್ಕೊ ಬಂದ್ಬಿಟ್ಟಿದ್ದಾನೆ ಐಸ್ ಕ್ರೀಮ್ ತಿನ್ನಕ್ಕೆ. ಅಯ್ಯೋ ದೇವ್ರೆ, ಪರವಾಗಿಲ್ಲ ಪರವಾಗಿಲ್ಲ, ನಮ್ಮ ಹುಡುಗ ಒಳ್ಳೆ ಬುದ್ಧಿ ಕಲ್ತಿಯಾನೆ, ಒಳ್ಳೆ ವ್ಯಾಪಾರ. ಒಂದು ಎರಡು ಮೂರು ನಾಲ್ಕು ಐದು ಆರು ಮಕ್ಕಳು, ಆರು ಮಕ್ಳಿಗೆ ಐಸ್ ಕ್ರೀಮ್ ಕೊಟ್ರೆ ಒಂದು ಒಳ್ಳೆ ವ್ಯಾಪಾರ ಆದಂಗೆ ಆಗುತ್ತೆ. <laughs> ಓ ಗಿರೀಶ, ಆ, ಶಾಲೆ ಮಕ್ಕಳನ್ನೆಲ್ಲ ಕರ್ಕೊ ಬಂದೀಯ ಫ್ರೆಂಡ್ಸನ್ನೆಲ್ಲ ಐಸ್ ಕ್ರೀಮ್ ತಿನ್ನಕ್ಕೆ? ಹಾ, ಒಳ್ಳೇದಾಯ್ತು ಬಿಡತ್ಲಾಗಿ. ಮಕ್ಕಳ, ಯಾವ ಐಸ್ ಕ್ರೀಮ್ ಕೊಡ್ಲಿ ಮಕ್ಕಳ ನಿಮ್ಗೆಲ್ಲ? ಸುಬ್ಬಿ ಅಜ್ಜಿ, ಆ, ನಿಮ್ ಗಾಡಿಲಿ ಯಾವ್ದು ಕಾಸ್ಟ್ಲಿ ಐಸ್ ಕ್ರೀಮ್ ಹೇಳಿ? ಅದಾ, ಐಸ್ ಕ್ಯಾಂಡಿ ಎಲ್ಲ ಐದು ರೂಪಾಯಿ ಹತ್ತು ರೂಪಾಯಿಂದ ಸ್ಟಾರ್ಟಿಂಗು ಕಣಪುಟ್ಟ. ಕಾಸ್ಟ್ಲಿದು ಅಂದ್ರೆ ಈ ರೈನ್ಬೋ ಐಸ್ ಕ್ರೀಮು ಐವತ್ತು ರೂಪಾಯಿ ಒಂದು ಅಂತೀನಿ. ಅದು step by step step by step rainbow ice cream ಮಾಡ್ಬಿಟ್ಟು ಅದರಲ್ಲಿ ಕಲರ್ ಕಲರ್ದೆಲ್ಲ ಚಾಕ್ಲೇಟ್ ಪುಡಿ ಎಲ್ಲ ಹಾಕಿ ಅಚ್ಚುಕಟ್ಟಾಗಿ ಮಾಡ್ಕೊಡೋದು. ರೈನ್ಬೋ ಐಸ್ ಕ್ರೀಮೇ ಕಾಸ್ಟ್ಲಿ, ಒಂದಕ್ಕೆ ಐವತ್ತು ರೂಪಾಯಿ ಅಂತೀನಿ. ಹಾ, ಅದೇನಾದ್ರೂ ತಿಂತೀರಾ ನೀವು? ಎಲ್ಲರೂ ರೈನ್ಬೋ ಐಸ್ ಕ್ರೀಮೇ ತಗೊಂತೀನಣ್ಣ, ಆಯ್ತಾ? ಸರಿ ಸರಿ. ಸುಬ್ಬಿ ಅಜ್ಜಿ, ನಮ್ಮೆಲ್ಲರಿಗೂ ದೊಡ್ಡ ದೊಡ್ಡ ರೈನ್ಬೋ ಐಸ್ ಕ್ರೀಮ್ ಕೊಡಿ, ಕಾಸ್ಟ್ಲಿದು. ಓ, ಸರಿ ಕಣ್ಪುಟ್ಟ, ಆಯ್ತು. ಏನಿವತ್ತು ಅಪ್ಪ ಅಮ್ಮ ಹತ್ರ ಒಳ್ಳೆ ದುಡ್ಡು ಇಸ್ಕೊಂಬಂದೀರ ಪಾರ್ಟಿ ಮಾಡಕ್ಕೆ, ಐಸ್ ಕ್ರೀಮ್ ಪಾರ್ಟಿ? ಹಾ, ಒಳ್ಳೇದಾಯ್ತು ಒಳ್ಳೇದಾಯ್ತು. ನನಗೆ ಒಳ್ಳೆ ವ್ಯಾಪಾರ. ಐವತ್ತು ರೂಪಾಯಿ ಅಂದ್ರೆ ಮುನ್ನೂರು ರೂಪಾಯಿ ಇಲ್ಲೇ ವ್ಯಾಪಾರ ಆಗೋಯ್ತು. ನಮ್ ಗಿರೀಶಿನೇನು ದುಡ್ಡು ಕೊಡಕ್ಕಲ್ಲ. ಇನ್ನೂರ ಐವತ್ತು ರೂಪಾಯಿ ವ್ಯಾಪಾರ. ಅದಕ್ಕೆ ನಮ್ ಗಿರೀಶನ್ಗೆ ಸಣ್ಣದೊಂದು ಕೋನ್ ಐಸ್ ಕ್ರೀಮ್ ರೈನ್ಬೋದ್ ಅವನಿಗೆ ಸಣ್ಣದ್ ಮಾಡ್ಕೊಡ್ತೀನಿ. ಈ ಹುಡುಗರಿಗೆಲ್ಲ ದೊಡ್ಡದ್ ಮಾಡ್ಕೊಡ್ತೀನಿ. ಹ್ಞೂ, ಬಿಟ್ಟಿ ಯಾಕೆ ಕೊಡೋದಕ್ಕೆ ಯಾಕೆ ಇವನಿಗೆ ದೊಡ್ಡ ಐಸ್ ಕ್ರೀಮ್ ಕೊಡ್ಬೇಕು ಅಂತೀನಿ. ಹ್ಞೂ, ಆದ್ರೆ ನಮ್ ಗಿರೀಶ ಒಂದೊಂದ್ ಟೈಮ್ ಕೆಟ್ಟ ಬುದ್ಧಿ ಮಾಡ್ತಾನೆ, ಆದ್ರೂ ಒಳ್ಳೆ ಬುದ್ಧಿ ಐತೆ. ಪಾಪ ಅಜ್ಜಿ ಬಿಸಿಲಲ್ಲಿ ನಿಂತ್ಕೊಂಡು ಐಸ್ ಕ್ರೀಮ್ ಮಾರ್ತಾ ಇರುತ್ತೆ. ಆ, ಹೆಂಗೋ ಏನೋ ಅನ್ಬಿಟ್ಟು ಶಾಲೆಯಲ್ಲಿರೋ ಫ್ರೆಂಡ್ಸ್ನೆಲ್ಲ ಐಸ್ ಕ್ರೀಮ್ ತಿನ್ನಕ್ ಕರ್ಕ ಬಂದಿಯಾನೆ. ಅದ್ರಲ್ಲೂ ದೊಡ್ಡದು ರೈನ್ಬೋ ಐಸ್ ಕ್ರೀಮ್ ಕೇಳ್ತಿದಾವೆ ಹುಡುಗರು. ಒಳ್ಳೆ ವ್ಯಾಪಾರ ಅತ್ಲಾಗಿ ಅಚ್ಚುಕಟ್ಟಾಗಿ ಮಾಡ್ಕೊಡ್ತೀನಿ. ತಗೊಳ್ರ ಮಕ್ಕಳ, ಸ್ಪೆಷಲ್ ಸ್ಪೆಷಲ್ ಸುಬ್ಬಕ್ಕನ್ special ice cream, rainbow ice cream with choco chips ತಗೊಂಡು ಎಂಜಾಯ್ ಮಾಡಿ. ನೀವೆಲ್ಲ ನಮ್ ಗಿರೀಶನ್ ಫ್ರೆಂಡ್ಸು ಅಂತ ಹೇಳ್ಬಿಟ್ಟು ಸ್ವಲ್ಪ ಜಾಸ್ತಿ ಸ್ಪ್ರಿಂಕಲ್ಸು ಕಲರ್ಸು ಎಲ್ಲ ಹಾಕಿದೀನಿ. ಚೆನ್ನಾಗಿ ತಿಂದು ಎಂಜಾಯ್ ಮಾಡ್ಬಿಟ್ಟು ಐವತ್ತೈವತ್ತು ರೂಪಾಯಿ ಕೊಟ್ಟು ಹೋಗ್ತೀವಿ. ಶಾಲೆಲಿ ಹೋಗಿ ಕೂತ್ಕೊಂಡು ಅಚ್ಚುಕಟ್ಟಾಗಿ ಪಾಠ ಕೇಳಿ. ನಮ್ ಗಿರೀಶನ್ ತರ ಚೊಂಗ್ಲಾಗ್ಬೇಡಿ, ಆಯ್ತಾ? ಹ್ಞೂ, ಇರ ಗಿರೀಶ, ಇದು ಮೇನ್ ಮೇನ್ ಕಸ್ಟಮರ್ಸಿಗೆ. ಈ ಮಕ್ಕಳು ನನ್ನ ಗಾಡೀಲಿ ಕಸ್ಟಮರ್ಸು, ಅದಕ್ಕೆ ಅವರಿಗೆಲ್ಲ ಈ special rain rainbow ice cream. ನಿನಗೂ ಒಂದು ಮಾಡ್ಕೊಡ್ತೀನಿ ಇರ ಮಾರಾಯ. ಅದ್ ಯಾಕಂಗ ಅರ್ಜೆಂಟ್ ಮಾಡ್ತೀಯಾ? ಫಸ್ಟ್ ಇವ್ರುಗಳಿಗೆ ಕೊಡೋಣ. ತಿನ್ನಿ ಮಕ್ಕಳ, ತಿನ್ನಿ. ಈಶಾ, ಇರ, ನಿಂಗೊಂದು ಐಸ್ ಕ್ರೀಮ್ ಮಾಡ್ಕೊ ಬರ್ತೀನಿ. ನಮ್ಮ ಅಜ್ಜಿಗೆ ನನ್ನ ಮೇಲೆ ತುಂಬಾ ಪ್ರೀತಿ ಕಣ್ರೋ. ಅದಕ್ಕೆ ನಿಮಗೆಲ್ಲ ಮಾಮೂಲಿ ರೈನ್ಬೋ ಐಸ್ ಕ್ರೀಮು, ನನಗೆ ನೋಡ್ತಿರು ಎಂತ ವೆರೈಟಿ ಐಸ್ ಕ್ರೀಮ್ ಮಾಡ್ಕೊಡುತ್ತೆ ಅಂತ. ಮನೇಲೂ ಅಷ್ಟೇ ನಮ್ಮ ಅಜ್ಜಿ ಹಿಂಗೆಯ, ನಾನಂದ್ರೆ ಬಹಳ ಪ್ರೀತಿ. ನನಗೆ ಮತ್ತೆ ಚುಪ್ಪಿಗೆ ಏನಾದ್ರು ಕೊಡೋದಿದ್ರೆ ಚುಪ್ಪಿಗೆ ಕಡಿಮೆ, ನನಗೆ ಜಾಸ್ತಿ ಕೊಡೋದು ನಮ್ಮ ಅಜ್ಜಿ. ಹ್ಞೂ, ಚೆನ್ನಾಗಿ ತಿನ್ಲಿ ನನ್ನ ಮೊಮ್ಮಗ ಅಂತ ಹೇಳ್ಬಿಟ್ಟು ಚೆನ್ನಾಗಿ ತಿನ್ಸುತ್ತೆ. <laughs> ಅದಕ್ಕೆ ನೋಡ್ತೀರಿ, ಹೊಟ್ಟೆ ಉರ್ಕೋಬೇಡಿ, ನಮ್ಮ ಅಜ್ಜಿ ನನಗೆ ಚೆನ್ನಾಗಿರೋ ಐಸ್ ಕ್ರೀಮ್ ಕೊಟ್ಟಿದೆ ಅಂತ, ಆಯ್ತಾ? ಹ್ಮ್, ಗೊತ್ತಾಯ್ತು ನಿಮ್ಮ ಅಜ್ಜಿ ನಿನ್ನನ್ನು ಎಷ್ಟು ಪ್ರೀತಿ ಮಾಡ್ತಾರೆ ಅಂತ. ಆ ಕಡೆ ತಿರುಗಿ ನೋಡು, ನಿಮ್ಮ ಅಜ್ಜಿ ನಿನ್ಗೋಸ್ಕರ ಎಷ್ಟು ದೊಡ್ಡ ಸ್ಪೆಷಲ್ ಐಸ್ ಕ್ರೀಮ್ ತಂದಿದ್ದಾರೆ ಅಂತ. <laughs> ಏನಜ್ಜಿ ಇದು? ಮಾಮೂಲಿ cone ice cream, vanilla ice cream ನನಗೆ. ಆ, ಮತ್ತೆಂತದ ಗಿರೀಶ? ಮನೆ ಮಕ್ಳಿಗೇನು ಐವತ್ತು ರೂಪಾಯಿ ರೈನ್ಬೋ ಐಸ್ ಕ್ರೀಮ್ ಮಾಡ್ಕೊಡಕ್ಕಾಗತ್ತಾ? ನೀನ್ ತಿನ್ನೋದ್ ಬಿಟ್ಟಿಯಾಗಿ ತಗ, ಈ ವೆನಿಲಾ ಐಸ್ ಕ್ರೀಮ್ ತಿಂದು ಎಂಜಾಯ್ ಮಾಡ್ಕ. ಸುಮ್ನೆ ಬಿಟ್ಟಿಯಾಗಿ ಕೊಡ್ತಿರೋದ್ನ ಮನ್ಸ್ ತೃಪ್ತಿಯಾಗಿ ತಿನ್ಕ. ಅವರೆಲ್ಲ ದುಡ್ಡು ಕೊಡ್ತಾರ ಕಣ, ನಿನಿಗೂ ಹಂಗೆ ದುಡ್ಡು ಕೊಡಕ್ಕ, ನಿನಗೂ ಹಂಗೆ ರೈನ್ಬೋ ಐಸ್ ಕ್ರೀಮ್ ಮಾಡ್ಕೊಡಕ್ಕಾಗತ್ತಾ ಹೇಳು? ಒಮ್ಮೆ ಕಂಡಿದ್ನ ತಿನ್ನು ತಗ. ಸುಬ್ಬಿ ಅಜ್ಜಿ, thank you so much ಇಷ್ಟು ಒಳ್ಳೆ ಐಸ್ ಕ್ರೀಮ್ ಮಾಡ್ಕೊಟ್ಟಿದ್ಕೆ. Girisha, thank you so much ಕಣೋ, ಇಷ್ಟು ಒಳ್ಳೆ ಐಸ್ ಕ್ರೀಮ್ ಪಾರ್ಟಿ ಕೊಟ್ಟಿದ್ಕೆ. ನಾವು ಹೋಗ್ ಬರ್ತೀವಿ. ಸುಬ್ಬಿ ಅಜ್ಜಿ, ನಮ್ ನಮ್ ದುಡ್ಡನ್ನ ಗಿರೀಶನೇ ಕೊಡ್ತಾನೆ, ಅವನೇ ನಮಗೆಲ್ಲ ಇವತ್ತು ಐಸ್ ಕ್ರೀಮ್ ಪಾರ್ಟಿ ಕೊಡ್ತಿರೋದು. Thanks, ನಾವು ಹೋಗ್ ಬರ್ತೀವಿ. ಓಡ್ರು ಓಡ್ರು, ಅಜ್ಜಿ ನಮ್ಮನ್ನ ಹಿಡ್ಕೊಳಕ್ಕಿಂತ ಮುಂಚೆ ಇಲ್ಲಿಂದ ಓಡ್ ಹೋಗೋಣ. ಏಯ್ ನಿಂತ್ಕೊಳ್ರೋ, ಎಲ್ಲರೂ ಒಟ್ಟಿಗೆ ಓಡೋಗೋಣ ಇರ್ರೋ. ನನ್ನನ್ ಯಾಕೋ ಬಿಟ್ಬಿಟ್ಟು ತಗ್ಲಾಕ್ಸ್ತಿದೀರಾ? ನಾನು ಬರ್ತೀನಿ, ನಿಂತ್ಕೊಳ್ರೋ, ನಾನು ಓಡ್ ಬರ್ತೀನಿ. ಏನು ಓಡೋಗ್ತಿದೀಯೇನೋ ಕಳ್ಬಡ್ಡಿ ಮಗನೇ? ಫ್ರೆಂಡ್ಸ್ನೆಲ್ಲ ಫ್ರೀಯಾಗಿ ಪಾರ್ಟಿ ಕೊಡಿಸ್ತೀನಿ ಅಂತ ಕರ್ಕ ಬಂದ್ಬಿಟ್ಟು ದುಡ್ಡು ಕೊಡ್ದಂಗ್ ಓಡೋಗ್ತಿದ್ಯಾ? ಅಯ್ಯೋ ಬಡ್ಡಿ ಮಗನೇ, ನಿನಗೇನೋ ಬಂದಿದೆ ಒತ್ತು. ವ್ಯಾಪಾರ ಮಾಡಕ್ಕೆ ಫ್ರೆಂಡ್ಸ್ಗಳನ್ನೆಲ್ಲ ಕರ್ಕ ಬಂದಿಯೇನೆ, ಒಳ್ಳೆ ಗಿರೀಶ ಅಂತ ನಾನ್ ಅನ್ಕೊಂಡೆ, ಎಲ್ಲರಿಗೂ ಬಿಟ್ಟಿಯಾಗಿ ಪಾರ್ಟಿ ಕೊಡ್ತೀನಿ ಅಂತ ಕರ್ಕ ಬಂದಿದ್ಯೇನೋ. ಅಯ್ಯೋ ದೇವ್ರೇ, ಹೋಯ್ತಲ್ರೋ ಹೋಯ್ತಲ್ರೋ ಈ rainbow ice cream, costly ice cream. ಅಯ್ಯೋ ಅಜ್ಜಿ, ಬಿಟ್ಬಿಡಜ್ಜಿ ಬಿಟ್ಬಿಡಜ್ಜಿ. ಅದು ನನ್ನ ಫ್ರೆಂಡ್ಸ್ ಎಲ್ಲ ಈ ತರ ಐಡಿಯಾ ಕೊಟ್ಟಿದ್ದು, ಹಿಂಗ್ ಮಾಡೋಣ, ನಿಮ್ಮಜ್ಜಿ ಸ್ಕೂಲ್ ಟೀಚರ್ ಹತ್ರ ತಗ್ಲಾಕ್ಸ್ಬಿಡ್ತಲ್ಲ, ಅದಕ್ಕೆ ನಿಮ್ಮಜ್ಜಿಗೆ ಲಾಸ್ ಮಾಡೋಣ ನಡಿ ಅಂತ ಹೇಳ್ಬಿಟ್ಟು ಪಾರ್ಟಿ ಗೀಟಿ ಅಂತ ಹೇಳ್ಬಿಟ್ಟು ಕರ್ಕೊ ಬಂದು ನನ್ನನ್ನು ತಗ್ಲಾಕ್ಸ್ಬಿಟ್ರು. ನನಗೆ ನೋಡಿದ್ರೆ ಒಳ್ಳೆ ರೈನ್ಬೋ ಐಸ್ ಕ್ರೀಮು ಕೊಡ್ಲಿಲ್ಲ ನೀನು, ಯಾವ್ದೋ ಪುಡ್ಗೋಸಿ ಕೋನ್ ಐಸ್ ಕ್ರೀಮು ವೆನಿಲಾ ಕೊಟ್ಬಿಟ್ಟು ಸಿಗಾಕ್ಸ್ಬಿಟ್ಟಿದ್ಯಾ. ಇವಾಗ ಅವ್ರ ದುಡ್ಡೆಲ್ಲ ನಾನು ಎಲ್ಲಿಂದ ತಂದ್ಕೊಡ್ಲಿ ಅಜ್ಜಿ? ಅಯ್ಯೋ ನಿನ್ನ ಬಾಯಿಗಿಷ್ಟು ನನ್ನ ಮೇಲೆ ರಿವೆಂಜ್ ತಗೊಳಕ್ಕೆ ಅಂತ ಫ್ರೆಂಡ್ಸಿಗೆಲ್ಲ ಬಿಟ್ಟಿ ಪಾರ್ಟಿನ ನನ್ನ ಐಸ್ ಕ್ರೀಮ್ ಗಾಡಿಲೇ ಕೊಡ್ಬೇಕೇನೋ ನೀನು, ನಿನ್ ರಾ ಒಡಿಯಾ? ಇವಾಗ ಮುನ್ನೂರು ರೂಪಾಯಿ ಕೊಡ್ದಲೇ ಇದ್ರೆ ನಿನ್ ಗ್ರಾಚಾರ ಬಿಡಿಸ್ತೀನಿ. ಹೋಗು ನಿಮ್ಮ ಅಮ್ಮನ ಹತ್ರ ಮುನ್ನೂರು ರೂಪಾಯಿ ಇಸ್ಕ ಬಂದು ನಾನ್ ಕೊಟ್ಟಿರೋ ಐಸ್ ಕ್ರೀಮಿಗೆ ದುಡ್ಡು ಕೊಟ್ರೆ ಸರಿ, ಇಲ್ಲಾಂದ್ರೆ ಸೊಂಟ ಕಾಲು ಮುರಿದು ಮೂಲೆಯಲ್ಲಿ ಕೂರಿಸ್ಬಿಡ್ತೀನಿ ನೋಡ್ತಿರು. ಕಣಜ್ಜಿ, ಇಲ್ಲ, ನೀನ್ ಸತ್ತೋದೆ ಅಂತೆಲ್ಲ ಸುಳ್ಳು ಹೇಳಿ ರಜೆ ತಗೊಂಡಿದ್ಕೆ ನಮ್ಮಮ್ಮ ನನ್ ಗ್ರಾಚಾರ ಬಿಡಿಸಿ ನನ್ನ ಉಂಡಿಲಿರೋ ದುಡ್ಡನ್ನೆಲ್ಲ ಕಿತ್ತಿಟ್ಕೊಂಡೈತೆ. ನಮ್ಮಮ್ಮ ನಂಗ್ ನೂರು ರೂಪಾಯಿ ಅಲ್ಲ, ಮುನ್ನೂರು ರೂಪಾಯಿ ಅಲ್ಲ, ಒಂದ್ ರೂಪಾಯಿನೂ ಕೊಡಲ್ಲ ಕಣಜ್ಜಿ. ಬಿಟ್ಬಿಡಜ್ಜಿ ಪ್ಲೀಸ್, ನಿನ್ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತೀನಿ, ಬಿಟ್ಬಿಡಜ್ಜಿ. ಅಯ್ಯ ನಿನ್ನ ಬಿಟ್ಬಿಡದ ನಿನ್ನ. ಇರು, ಶಾಲೆಗೆ ಇವಾಗ್ಲೇ ಟೀಚರ್ ಹತ್ರ ಹೋಗಿ ಐದ್ ದಿನ ರಜಾ ಹಾಕಿಸ್ಬಿಡ್ತೀನಿ ನಿನಗೆ. ನನ್ ಗಾಡಿ ಹತ್ರ ನಿಂತ್ಕೊಂಡು ಗಾಡಿ ತೊಳೆಯೋದು, ಐಸ್ ಕ್ರೀಮ್ ಕೊಡೋದು, ಮಕ್ಕಳನ್ನೆಲ್ಲ ಕರ್ಕ ಬರ ಪಾರ್ಟ್ ಟೈಮ್ ಕೆಲಸ ನೀನೇ ಮಾಡ್ಬೇಕು. ಒಂದ್ ವಾರ ದುಡ್ದು ಮುನ್ನೂರು ರೂಪಾಯಿ ತೀರಿಸ್ಲಿಲ್ಲ ಅಂದ್ರೆ ನಿನ್ ಗ್ರಾಚಾರ ಬಿಡಿಸ್ತೀನಿ ನೋಡ್ತಿರು. ಇಲ್ಲೇ ನನ್ ಗಾಡಿ ಹತ್ರ ನಿಂತ್ಕೊಂಡು ಜೀತ ಮಾಡು ನೀನು. ನಿನ್ ಬಾಯಿಗಲೆಯ ಪಾಪ ಅಜ್ಜಿ ಬಿಸ್ಲಲ್ಲಿ ಕಷ್ಟ ಪಡ್ತೀಯಾಳೆ ಅಂತ ಹೇಳ್ಬಿಟ್ಟು ಕಸ್ಟಮರ್ಸ್ನ ಕರ್ಕ ಬರೋದ್ ಬಿಟ್ಟು ನನಗೆ ಮೋಸ ಮಾಡಿ ನನಗೆ ಮಣ್ಣು ಮುಕ್ಕಿಸ್ತೀಯೇನೋ ನಿನ್ ಬಾಯಿಗಲೆಯ. ಮಾಡ್ತೀನಿ ಇರು, ನಿನ್ ಸೊಂಟ್ ಮುರಿತೀನಿ, ಕೆಲಸ ಮಾಡಿಸಿ ನೋಡ್ತೀನಿ ಏನ್ ಮಾಡ್ತೀನಿ ಅಂತ. ನೋಡಿದ್ರಲ್ಲ ಮರ್ರೆ, ಎಂತ ಚಾಲ್ ಕಲ್ತೀಯ ನಮ್ ಗಿರೀಶ ಅಂತ. ನೋಡಿ ನೋಡಿ, ಫ್ರೆಂಡ್ಸನ್ನೆಲ್ಲ ಕರ್ಕ ಬಂದು ಬಿಟ್ಟಿಯಾಗಿ ಪಾರ್ಟಿ ಕೊಡ್ತೀಯಾನೆ. ಅಯ್ಯೋ, ನಮ್ಮ ಹುಡುಗ ಒಳ್ಳೇನೋ ಅಂತ ನಾನು ಅನ್ಕಂಡ್ರೆ ಎಂತ ಬುದ್ಧಿ ಕಲ್ತೀಯ ನೋಡಿ. ಅದಕ್ಕೇನೆ ಅಂಗಡಿ ಹತ್ರ ನಿಲ್ಸ್ಕೊಂಡು ಜೀತದ ಕೆಲಸ ಮಾಡ್ಸಾದ್ರು ಮುನ್ನೂರು ರೂಪಾಯಿ ತೀರಿಸ್ತೀನಿ, ಬಿಡಲ್ಲ ನಾನು. ಹಾ, ಎಂತ ಕೆಟ್ಟ ಬುದ್ಧಿ ಕಲ್ತೀಯ ನೋಡಿ. ಅತ್ಲಾಗಿ ಇವನಿಗೆ ಸರಿಯಾಗಿ ಗ್ರಾಚಾರ ಬಿಡಿಸ್ತೀನಿ. ನೀವು ಅತ್ಲಾಗಿ ಶೆಕೆಗೆ ಒಂದೊಂದು ಐಸ್ ಕ್ರೀಮ್ ತಿನ್ಕೊಂಡು ಬೇಗ ವಿಡಿಯೋನ ಲೈಕ್ ಮಾಡಿಸ್ಬಿಟ್ಟು ಹಂಗೆ ನಮ್ಮ ವಿಡಿಯೋನ ಫ್ರೆಂಡ್ಸ್ಗಳ ಹತ್ರ, ಫ್ಯಾಮಿಲಿ ಹತ್ರ ಎಲ್ಲ ಶೇರ್ ಮಾಡಿ. ಆಮೇಲೆ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿ ಮಾರ್ರೆ, ಬೇಗ ಸಪೋರ್ಟ್ ಮಾಡಿ ಚುಪ್ಪಿಸ್ ಕಾರ್ಟೂನ್ಗೆ. ಸರಿ ಹಂಗಾರೆ ನಾನು ಇವನ್ ಸೊಂಟ್ ಮುರಿಬೇಕು, ನೀವೆಲ್ಲ ಹೋಗ್ಬಿಟ್ಟು ಬನ್ನಿ. ಹಾಗೆ ಚುಪ್ಪಿಸ್ ಕಾರ್ಟೂನ್ ನೆಕ್ಸ್ಟ್ ವಿಡಿಯೋ ಕೂಡ ನೋಡಿ. Thank you.